ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello sir.
Hello.
Sir, ನಮಸ್ತೆ.
ನಮಸ್ಕಾರ ಅಣ್ಣ.
ಸರ್, ಹೇಳ್ರಿ.
ಒಂದು ಓಮಿನಿ, ಒಂದು ಗಾಡಿ ಕಳಿಸ್ಕೊಡಿದ್ರೆ, ಓಮಿನಿ.
ಅದೇ ಸರ್, ಹಾಕಿದ್ದೀನಿ ಸರ್ ಆಲ್ಟರ್.
ಮಾಡಲ್ ಎಷ್ಟು ಗಾಡಿ?
2016.
2000
16.
16. ಓನರ್ ಅಣ್ಣ?
ಸೆಕೆಂಡ್ ಓನರ್ ಇದೆ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರೆಡಿ ಇದೆ ಸರ್.
ಲೋನ್ ಐತೆ ಗಾಡಿ ಮೇಲೆ?
ಇಲ್ಲ ಇಲ್ಲ, ಲೋನ್ ಇಲ್ಲ ರೀ.
ಲೋನ್ ಇಲ್ಲ.
ಇಲ್ಲ ಇಲ್ಲ.
ರನ್ನಿಂಗ್ ಎಷ್ಟಿದೆ ಗಾಡಿ?
ರನ್ನಿಂಗ್ 1 ಲಕ್ಷ ಚಿಲ್ಲರ್ ಇದೆ ರೀ ಅದು.
ಇಂಜಿನ್ ಕಂಡೀಷನ್ ಗಾಡಿದು?
ಓ ಸರ್.
ಇಂಜಿನ್ ಚೆನ್ನಾಗಿದೆ, ಇಂಜಿನ್ ಕಂಡೀಷನ್?
ಹಾಂ, ಚೆನ್ನಾಗಿದೆ, ಚೆನ್ನಾಗಿದೆ ಸರ್.
ಟೈರ್ಗಳನ್ನು?
ಟೈರ್ ಎಲ್ಲ ಚೆನ್ನಾಗಿದೆ ಸರ್, ಹೊಸ ಟೈರ್ ಎಲ್ಲ.
ಎಷ್ಟು ಸೀಟರ್ ಗಾಡಿ?
ಇಲ್ಲ, AC ಇಲ್ಲ, AC ಇಲ್ಲ.
7+1?
ಹಾಂ, 7+1.
8 ಸೀಟ್ರು.
ಹಾಂ, 8 ಸೀಟ್.
LPG fitting ಇದೆ, LPG?
ಅದ್ರಾಗ ಅಪ್ರೂವಲ್ ಇಲ್ಲ, ಬಟ್ ನಾವು LPGನೂ ಕೊಡ್ಸಿದ್ವಿ, ಪೆಟ್ರೋಲ್ ಎರಡೂ ಯೂಸ್ ಮಾಡ್ತೀವಿ.
ಹೌದಾ?
ಹ್ಞೂ.
ಅಪ್ರೂವಲ್ ಇಲ್ಲ.
ಅದರಲ್ಲಿ ಅಪ್ರೂವಲ್ ಇಲ್ಲ.
ಹಾಂ ಹಾಂ ಹಾಂ
ನಾವು ಎಕ್ಸ್ಟ್ರಾ ಕೂಡ್ಸ್ಕೊಂಡಿದ್ದೀವಿ.
ಎಕ್ಸ್ಟ್ರಾ ಮಾಡಿಸ್ಕೊಂಡಿದ್ದೀರಾ?
ಹಾಂ, ಮ್ಯೂಸಿಕ್ ಸಿಸ್ಟಮ್ ಇದೆ, ಆಮೇಲೆ DVD ಇದೆ.
ಟೈರ್ ಕಂಡೀಷನ್, ಟೈರ್ಗಳು?
ಟೈರ್ ಇದೆ ಸರ್, 75-80% ಇದೆ ಸರ್.
7% ಇದೆ.
ಹ್ಞೂ.
8 ಸೀಟ್ರಾ ಗಾಡಿ?
ಹಾಂ, 8 ಸೀಟ್ರ್.
ಡೆಂಟು ಕ್ರಾಚಸ್ ಏನಿಲ್ಲ ಗಾಡಿ?
ಓ ಸರ್.
ಡೆಂಟು ಕ್ರಾಚಸ್ ಏನಿಲ್ಲ?
ಇಲ್ಲ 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 ಇಲ್ಲ.
ಆ ಥರ ಏನಿಲ್ಲ?
ಇಲ್ಲ, ಆ ಥರ ಏನಿಲ್ಲ, ಆ ಥರ ಏನಿಲ್ಲ.
ಲೊಕೇಶನ್ ಗಾಡಿ ಇರೋದು?
ಕೊಪ್ಪಳ ಡಿಸ್ಟಿಕ್, ಕುಷ್ಟಗಿ ತಾಲೂಕು.
ಕೊಪ್ಪಳ.
ಹಾಂ, ಕುಷ್ಟಗಿ ಒಳಗಿದೆ.
ಕುಷ್ಟಗಿ.
ಕುಷ್ಟಗಿಯಲ್ಲಿ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, 270 ಹೇಳ್ತೀವಿ ಸರ್, ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್.
270 ಹೇಳ್ತಾರೆ, ಹೆಚ್ಚು ಕಮ್ಮಿ.
ಹ್ಞೂ ಸರ್.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತಾನೆ ಗಾಡಿ?
ಫೈನಲ್ 250 ಆದ್ರೆ ಬಿಡೋಕೆ ಅನ್ಕೊಂಡಿದ್ದೀನಿ ಸರ್.
ಎರಡೂವರೆ?
ಎರಡೂವರೆ.
ಮಾಡಲ್ ಎಷ್ಟು ಗಾಡಿ? 2000?
16, 16.
2016. ಓನರು?
ಒಂದು ಸಿಂಗಲ್ ಓನ್, ಡಬಲ್ ಓನರು.
ಡಾಕ್ಯುಮೆಂಟ್ಸ್ ಎಲ್ಲ ಹೆಂಗೈತೆ?
ಹಾಂ, ನಾನೇ, ನಂದೇ.
ಹ್ಞೂ, ಎರಡೂವರೆ ಫೈನಲ್ ಕೊಡ್ತೀರಾ?
ಹಾಂ ಸರ್, ಹಾಂ ಸರ್.
ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay.
ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ ಆಗಿದ್ದಲ್ಲಿ ನಿಮ್ಮ ಕೈಲಾದಷ್ಟು ಡೊನೇಟ್ ಮಾಡಿ. Thank you.